ಹಾಯ್, ನಮಸ್ಕಾರ, ಶುಭೋದಯ. ಖುಷಿಯ ಲೋಕ ಕನ್ನಡ ವ್ಲೋಗ್ಸ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ ಹೇಳುತ್ತಾ ಬೆಳಗ್ಗೆನೆ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಟಿಫನ್ ಮಾಡಬೇಕಿತ್ತು, ಏನು ಮಾಡಲಿ ಅಂತ ಹೇಳಿ ಅಂದ್ಕೋಬೇಕಾದ್ರೆ ಕಡಲೆಪುರಿ ಇಡ್ಲಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಇನ್ಸ್ಟೆಂಟ್ ಇಡ್ಲಿ ಇದು, ಅದನ್ನು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಕಡಲೆಪುರಿ ಮನೆಯಲ್ಲಿ ಖಾಲಿಯಾಗಿತ್ತು, ಅಂಗಡಿಗೆ ಹೋಗಿ ತಗೊಂಬರೋಣ. ಅಮೋಘಗೆ ಟಿಫನ್ ಬಾಕ್ಸ್ಗೆ ನಾನು ಟಿಫನ್ ಹಾಕಬೇಕಲ್ಲ, ಅವನು ಇಡ್ಲಿ ಅಷ್ಟಾಗಿ ತಿನ್ನೋದಿಲ್ಲ, ಅವ್ನಿಗೆ ಚಪಾತಿ ಏನಾದರೂ ಮಾಡಿಕೊಡ್ತೀನಿ ನಮ್ಮ ಮನೆಯವ್ರಿಗೆ. ನನಗೆ ಇನ್ಸ್ಟೆಂಟ್ ಕಡಲೆಪುರಿ ಇಡ್ಲಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಡ್ತಾ ಅಂದ್ಕೊಂಡಿದ್ದೀನಿ. ಬನ್ನಿ ನನ್ನ ಜೊತೆ ಅಂಗಡಿಗೆ ಹೋಗಿ ಬರೋಣ, ಒಂದು ವಾಕು ಕೂಡ ಆಗುತ್ತೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನನ್ನ ದೊಡ್ಡ ಮಗ ಊರಿಗೆ ಹೋಗಿರೋದ್ರಿಂದ ನಾವು ಮೂರು ಜನ ಇದ್ದೀವಿ. ರವೆ ಸಾರಿ ರವೆನೂ ಕೂಡ ಕಡಲೆಪುರಿ ಇಡ್ಲಿನ ಹೇಗೆ ಇನ್ಸ್ಟೆಂಟಾಗಿ ಮಾಡ್ಕೋಬಹುದು ಅನ್ನೋದನ್ನು ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ತೀನಿ. ಏನೋ ಒಂದು ಗುಳ್ಳೆ ಥರ ಆಗಿದೆ ಇಲ್ಲಿ. ಸಿಂಪಲಾಗಿ ಮುಖ ತೊಳೆದು ಹೊರಟಿದ್ದೀನಿ. ಬನ್ನಿ, ವಾಕು ಕೂಡ ಆಗುತ್ತೆ, ಹೋಗಿ ನಮ್ಮ ಜೊತೆ ಬರೋಣ. ಇಡ್ಲಿ ಒಂದು ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ ಹೋಗೋಣ.
ಬನ್ನಿ, ಪಕ್ಕದ ನಮ್ಮ ಮನೆ ಹಿಂಭಾಗನೇ ಒಂದು ಪ್ರಾವಿಷನ್ ಸ್ಟೋರ್ ಇದೆಯಲ್ಲ, ಅಲ್ಲಿ ನೋಡೋಣ ಏನೆಲ್ಲ ಐಟಮ್ಸ್ಗಳು ಸಿಗುತ್ತೆ ಇಲ್ಲ ಗೊತ್ತಾಗಲ್ಲ. ಕೆಲವು ಐಟಮ್ಸ್ಗಳು ನನಗೆ ಅಲ್ಲಿ ಸಿಗೋದಿಲ್ಲ. ಮೇನಾಗಿ ಕಡಲೆಪುರಿ ಬೇಕು, ಚಿರೋಟಿ ರವೆ ಬೇಕು, ಅದಿದೆಯಾ ಇಲ್ವಾ ನೋಡ್ಕೊಳ್ಳೋಣ. ಹೋಗ್ತಾಯಿದ್ದೀನಿ, ವಾಕ್ ಆಗುತ್ತೆ. ಬೆಳಗ್ಗೆ ಟೈಮ್ ಗಾಡಿ ತೆಗೆಯೋದಿಲ್ಲ ನಾನು, ಬೆಳಗಿನ ಟೈಮ್ ಆದಷ್ಟು ನಡೆದು ಹೋಗೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದು ನೋಡ್ತಾ ಇದ್ದೀರಾ, ಇಲ್ಲಿ ನಮ್ಮ ಮನೆಯ ಹಿಂಭಾಗದಲ್ಲಿರುವಂಥ ಪ್ರಾವಿಷನ್ ಸ್ಟೋರು.
ಎರಡು ಕೊಡಿ
ಈನೋ ಪೇಟ್ ಈನೋ ಪ್ಯಾಕೆಟ್ ಬೇಕಿತ್ತು, ಎರಡು ತಗೊಂಡೆ ನಾನು.
ಕಡಲೆಪುರಿ ಕೊಡಿ ಒಂದೆರಡು ಲೀಟ್ರ್.
ಈನೋ ಜೊತೆಗೆ ಕಡಲೆಪುರಿ ತಗೋಬೇಕಿತ್ತು, ಗೋಧಿ ಹಿಟ್ಟು ಬೇಕಿತ್ತು, ಗೋಧಿ ಹಿಟ್ಟು ಕೂಡ ಇಲ್ಲಿ ಇರಲಿಲ್ಲ.
ಹಾಂ.
ಅದಕ್ಕೆ ಸ್ವಲ್ಪ ಮುಂದೆ ಹೋಗಬೇಕು, ಅಲ್ಲಿ ತರೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟ್ ಯಾವುದೇ ನೀವು ಇಡ್ಲಿ ದೋಸೆ ಆಗಲಿ, ಅವಲಕ್ಕಿ ದೋಸೆ ಆಗಲಿ, ರವಾ ದೋಸೆ ಆಗಲಿ, ಇನ್ಸ್ಟೆಂಟಾಗಿ ನಾವು ದೋಸೆ ಮಾಡ್ತೀನಿ ಅಂದರೆ ಸೋಡಾ ಈನೋ ಉಪಯೋಗಿಸಲೇಬೇಕು, ಇಲ್ಲಾಂದರೆ ಸಾಫ್ಟಾಗಿ ಬರೋದಿಲ್ಲ. ಸೋಡಾ ಇದ್ದಂಗೆ ಅಲ್ವಾ ಈನೋ, ಅದನ್ನು ಬಳಸ್ತೀನಿ ನಾನು ಇನ್ಸ್ಟೆಂಟ್ ಐಟಮ್ಸ್ಗಳಿಗೆ. ಅಂದರೆ ಇಡ್ಲಿಗೆ ಮಾಡ್ತಾಯಿದ್ದೀನಿ, ಕಡಲೆಪುರಿಲಿ ಇಡ್ಲಿ ಮಾಡ್ತಾಯಿದ್ದೀನಿ. ತುಂಬ ಸ್ಮೂತಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಡಿಫ್ರೆಂಟಾಗಿರುತ್ತೆ. ಇದು ನೋಡಿ ನಮ್ಮ ಮನೆ, ಇದು ಫಸ್ಟ್ ಫ್ಲೋರಲ್ಲಿ ನಾವಿರೋದು, ಇಲ್ಲೇ ಪಕ್ಕ. ಹಿಂಗೆ ಬಂದೆ. ಇಲ್ಲಿಂದ ನನಗೆ ಕೆಲವು ಐಟಮ್ಸ್ ಸಿಗಲಿಲ್ಲ, ಅದಕ್ಕೆ ಮುಂದೆ ಇನ್ನೊಂದು ಪ್ರಾವಿಷನ್ ಶಾಪ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಒಂದು ವಾಕ್ ಆಗಲಿ ಅಂತ ಹೇಳಿ ಬೇಗ ಬೇಗ ಹೋಗ್ತಾ ಇದ್ದೀನಿ.
ಹಾಗೆ ಚಾನಲ್ಗೆ ಯಾರು ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾ ಇದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಪ್ರೀತಿಯ ಕಮೆಂಟನ್ನು ನನಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಕಮೆಂಟ್ ಮೂಲಕ. ಮಳೆಯೆಲ್ಲ ನೋಡಿ ಎಷ್ಟು ಮಳೆ ಆಗಿದೆ, ರೋಡೆಲ್ಲ ಹೇಗೆ ಕಾಣಿಸ್ತಾ ಇದೆ ನೋಡಿ. ಈ ರೋಡಲ್ಲಂತೂ ಬೀದಿ ನಾಯಿಗಳು ಎಷ್ಟೊಂದು ಇವೆ ಅಂತ ಹೇಳಿದ್ರೆ, ಯಾಕೆಂದರೆ ಒಂದು ಸೈಡಲ್ಲಿ ಕಸ ಹಾಕ್ತಾರೆ ಅಲ್ಲಿ, ಅದರಿಂದಲೇ ನಾಯಿಗಳು ಜಾಸ್ತಿ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. ತುಂಬ ಬೀದಿ ನಾಯಿಗಳು ಹಾವಳಿ ಇದೆ ಈ ಕಡೆ ಪ್ಲೇಸಲ್ಲಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಬೇಕು, ಪ್ರಾವಿಷನ್ ಸ್ಟೋರ್ ಸಿಗುತ್ತೆ. ಅಲ್ಲಿ ನನಗೆ ಗೋಧಿ ಹಿಟ್ಟು ಬೇಕು, ಮತ್ತು ಜಾಮ್ ಬೇಕು. ಆ ಮಗುಗೆ ಚಪಾತಿ ಜಾಮು ಅಂದರೆ ತುಂಬ ಫೇವ್ರೇಟು. ಚಟ್ನಿ ಕೂಡ ಮಾಡ್ತೀನಿ, ಜಾಮಲ್ಲೂ ಕೂಡ ಬೇಕು ಅಂದರೆ ತಿನ್ನಲಿ ಅಂತ ಹೇಳಿ. ಜಾಮ್ ಖಾಲಿ, ಕೆಲವು ಐಟಮ್ಸ್ಗಳು ಖಾಲಿಯಾಗಿರುತ್ತೆ. ಯಾಕೆಂದರೆ ನಮ್ಮ ಮನೆ ಖಾಲಿ ಮಾಡೋದ್ರಿಂದ ನಾನು ಐಟಮ್ಸ್ಗಳನ್ನ ತರಿಸ್ಕೊಳ್ತಿಲ್ಲ, ಏನೇನು ಬೇಕೋ ಅವಾಗ ತಗೊಳ್ತಾ ಇದ್ದೀವಿ. ಸುಮ್ಮನೆ ಇಲ್ಲಿಂದ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ಸುಮ್ಮನೆ ಅವೆಲ್ಲ ಕಟ್ಟಿ ಕಟ್ಟಿ ಎಲ್ಲ ಇಡಬೇಕು ಅಂತ ಹೇಳಿ ನಾನು ಐಟಮ್ಸ್ಗಳನ್ನ ಖಾಲಿ ಆದಂಗೆ ಆದಂಗೆ ಏನು ಬೇಕೋ ತಗೊಳ್ತಾ ಇದ್ದೀನಿ.
ಆಶೀರ್ವಾದ ಕೊಡಿ. ಭಾಗ್ಯಲಕ್ಷ್ಮಿನಾ?
ಇನ್ನೇನು ಸದ್ಯದಲ್ಲೇ ಮನೆ ಖಾಲಿ ಮಾಡುವಂಥದ್ದು ಇರೋದ್ರಿಂದ ಗೋಧಿ ಹಿಟ್ಟು ಬೇಕಿತ್ತು, ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ.
ಭಾಗ್ಯಲಕ್ಷ್ಮಿ ಇದೆಯಾ? ಕೊಡಿ ಅದನ್ನೇ ನಂಗೆ.
ಜೊತೆಗೆ ಜಾಮ್ ತಗೋ ಜಾಮ್ ಒಂದು ಬಾಕ್ಸ್ನ ತಗೊಳ್ತೀನಿ. ಭಾಗ್ಯಲಕ್ಷ್ಮಿ ತಗೊಳ್ತೀನಿ ನಾನು ಯಾವಾಗಲೂ ಕೂಡ ಚೆನ್ನಾಗಿರುತ್ತೆ ಭಾಗ್ಯಲಕ್ಷ್ಮಿ ಐಟಮ್ಸ್ಗಳು ತುಂಬ ಚೆನ್ನಾಗಿರುತ್ತೆ.
ಜಾಮ್ ಕೊಡಿ ಒಂದು.
ಕಡಲೆ ಹಿಟ್ಟು ಕೂಡ ಚೆನ್ನಾಗಿರುತ್ತೆ, ಗೋಧಿ ಹಿಟ್ಟು ಚೆನ್ನಾಗಿದೆ ಭಾಗ್ಯಲಕ್ಷ್ಮಿ. ಅದನ್ನು ತಗೊಂಡೆ, ಜಾಮ್ ತಗೊಂಡೆ. ತಗೊಂಡು ಇನ್ನು ವಿಡಿಯೋ ಅಲ್ಲಿಗೆ ಡಿಸ್ಕನೆಕ್ಟ್ ಮಾಡಿ ಮನೆಗೆ ಬರೋ ಟೈಮಲ್ಲಿ ನಾನು ವಿಡಿಯೋ ಆನ್ ಮಾಡಿಕೊಂಡೆ. ಬನ್ನಿ ಈಗ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಕಡಲೆಪುರಿ ತೊಗೊಂಡಿದ್ದೀನಲ್ಲ, ಇದನ್ನು ಸ್ವಲ್ಪ ಒಂದು ಹತ್ತು ನಿಮಿಷ ನೆನೆಸ್ಬೇಕು, ಜಾಸ್ತಿ ಹೊತ್ತೇನು ಬೇಡ, ಒಂದು ಹತ್ತು ನಿಮಿಷ ಗೋಧಿ ಹಿಟ್ಟು ಕಲಿಸ್ಬೇಕು ನಾನು ಫಸ್ಟು. ಕಡಲೆಪುರಿನ ನೆನೆಸಿಟ್ಟು ಆಮೇಲೆ ಚಪಾತಿ ಹಿಟ್ಟನ್ನು ಕಲಸೋಣ ಅಂತ ಹೇಳಿ ತಗೊಳ್ತಾ ಇದ್ದೀನಿ. ನೀವೇನಾದರೂ ಅರ್ಧ ಕೆ ಜಿ ಚಿರೋಟಿ ರವೆ ತಗೊಳ್ತೀನಿ ಅಂದರೆ ಒಂದು ಪಾವ್ಗೆ ಒಂದು ಎರಡು ಕಪ್ಪಷ್ಟು ಕಡಲೆಪುರಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಿ. ಅಷ್ಟೊತ್ತಿಗೆ ನಾನು ಇದು ನೆನೆಸೋ ಅಷ್ಟೊತ್ತಿಗೆ ನಾನು ಗೋಧಿ ಹಿಟ್ಟು ಕಲಸೋಣ ಅಂತ ಹೇಳಿ ನೆನೆಸಿಟ್ಬಿಡೋಣ ಅಂತ. ಇಡ್ಲಿ ಅರ್ಜೆಂಟ್ ಇಲ್ಲ ನೋಡಿ, ನಮ್ಮದಿನ್ನೂ ಇದು ಗುರುವಾರದ ಮಾರ್ನಿಂಗ್ vlog ಆಗಿರೋದ್ರಿಂದ ನಮ್ಮ ಪೂಜೆಯಲ್ಲಿ ಆಗೋವರೆಗೂ ತಿಂಡಿ ಯಾರೂ ಕೂಡ ಆ ಥರ ಮಾಡೋದಿಲ್ಲ. ಅಮೋಘನ ಕಾಲೇಜ್ಗೆ ಕಳಿಸಿ ಆಮೇಲೆ ನಾನು ನಿಧಾನಕ್ಕೆ ಮಾಡ್ಕೋಬಹುದು ಅನ್ನೋ ಪ್ಲ್ಯಾನು ನನಗೆ. ಅದಕ್ಕೋಸ್ಕರ ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಚಪಾತಿನ ಅವನಿಗೆ ಹಾಕ್ಕೊಟ್ಬಿಡೋಣ ಅಂತ ಹೇಳಿ ಡಬ್ಬಿಗೂ ಕೂಡ ಹಾಕಬೇಕು, ಮತ್ತು ಇಲ್ಲೂ ಕೂಡ ತಿಂದು ಹೋಗ್ತಾನೆ. ಇಡ್ಲಿ ನಮ್ಮ ಮನೆಯವ್ರಿಗೆ ನನ್ನ ಇಬ್ರಿಗಷ್ಟೇ, ದೊಡ್ಡ ಮಗ ಊರಿಗೆ ಹೋಗಿರೋದ್ರಿಂದ ಇಬ್ಬರೇ ಇದ್ದೀವಿ. ಅವನಿಗೆ ಇಡ್ಲಿ ಇಷ್ಟ ಇಲ್ಲ. ಯಾವಾಗಲೂ ಕೂಡ ನನ್ನ ಇಬ್ಬರು ಮಕ್ಳಿಗೂ ಕೂಡ ಇಡ್ಲಿ ಅಂದರೆ ಇಷ್ಟನೇ ಇಲ್ಲ. ನಮ್ಮ ಮನೆಯವ್ರಿಗೆ ತುಂಬ ಫೇವ್ರೇಟು, ನನಗೂ ಕೂಡ ಇಷ್ಟ. ಚಟ್ನಿ ಜೊತೆಗೆ ಇಡ್ಲಿ ಅಂದರೆ ನಂಗೆ ತುಂಬ ಇಷ್ಟ. ನನ್ನ ಇಬ್ಬರು ಮಕ್ಳಿಗೂ ಇಡ್ಲಿ ಇಷ್ಟ ಇಲ್ಲ, ಇಬ್ಬರು ಕೂಡ ತಿನ್ನೋದಿಲ್ಲ. ಅವ್ರಿಗೆ ದೋಸೆ ಆದರೆ ತಿಂತಾರೆ, ಇಡ್ಲಿ ಅಂತೂ ಒಂದು ಸ್ವಲ್ಪನೂ ಇಷ್ಟ ಇಲ್ಲ.
ಇವಾಗ ಚಪಾತಿನ ಚಪಾತಿ ಹಿಟ್ಟನ್ನು ಚೆನ್ನಾಗಿ ನಾದುತ್ತಾ ಇದ್ದೀನಿ. ನೀವೆಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ಚಪಾತಿ ಸ್ಮೂತಲ್ಲಿ ಕೂಡ ಇರುತ್ತೆ. ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಇನ್ನು ನಾನು ಇಡ್ಲಿ ಹಿಟ್ಟನ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಚಪಾತಿ ಹಿಟ್ಟು ಒಂದು ಹತ್ತು ನಿಮಿಷ ನೆನಿಬೇಕು. ಒಂದು ಹತ್ತು ನಿಮಿಷ ಅರ್ಧ ಗಂಟೆ ನೆಂದರೂ ಕೂಡ ತುಂಬ ಚೆನ್ನಾಗಿ ಚಪಾತಿ ಬರುತ್ತೆ ಅಂತ ಹೇಳಬಹುದು. ಈಗ ನಾನು ಒಂದು ಜಾರ್ ತಗೊಳ್ತೀನಿ, ಮಿಕ್ಸಿ ಜಾರು. ಅದಕ್ಕೆ ರುಬ್ಕೋಬೇಕು. ಕಡಲೆಪುರಿ ನೆನೆಸಿರ್ತೀರಲ್ಲ, ಅದನ್ನು ಚೆನ್ನಾಗಿ ನೀರಿನಿಂದ ಬೇರ್ಪಡಿಸ್ಕೊಂಡು ನೀವು ಜಾರ್ಗೆ ಹಾಕ್ಕೊಳ್ಳಿ. ಕಡಲೆಪುರಿ ನೀವು ಎಷ್ಟು ಹಾಕಿದ್ರೂ ಚೆನ್ನಾಗಿ ಬರುತ್ತೆ, ಆದರೆ ನೋಡ್ಕೊಳ್ಳಿ, ಅಳತೆ ಬೇಕು. ಈಗ ಎರಡು ಗ್ಲಾಸ್ ರವೆ ತಗೊಳ್ತೀನಿ ಅಂದರೆ ಒಂದು ನಾಲ್ಕು ಕಪ್ಪು ಕಡಲೆಪುರಿನ ತಗೊಳ್ಳಿ. ಒಂದು ನಾಲ್ಕು ದೊಡ್ಡ ದೊಡ್ಡ ನೀವೇನು ರವೆ ತಗೊಳ್ತೀರಾ ಅದೇ ಬೌಲಲ್ಲಿ ತಗೊಳ್ಳಿ, ಅಳತೆ ಸಿಗುತ್ತೆ. ಈಗ ನಾನು ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ, ಕಡಲೆಪುರಿ ಮಾತ್ರ ರುಬ್ಬಿರೋದು. ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಪುರಿ ನೀವೇನಾದ್ರು ಸೆಟ್ ದೋಸೆ ಮಾಡ್ತೀನಿ ಅಂದರೆ ಕಡಲೆಪುರಿಲೂ ಕೂಡ ಸೆಟ್ ದೋಸೆ ಮಾಡ್ಬೋದು, ಚುಮ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನೀಗ ಒಂದು ಬೌಲು ಚಿರೋಟಿ ರವೆನ ಹಾಕ್ಕೊಂಡೆ. ಅದೇ ಬೌಲಲ್ಲಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ. ಉದ್ದಿನಬೇಳೆ ಹಾಕೋ ಹಾಗಿಲ್ಲ, ನೆನೆಸೋ ಹಾಗಿಲ್ಲ, ಅಕ್ಕಿ ರುಬ್ಬೋ ಹಾಗಿಲ್ಲ. ದಿಢೀರಂತ ಈ ಥರ ಇಡ್ಲಿನೂ ಕೂಡ ಅಪರೂಪಕ್ಕೊಮ್ಮೆ ಖಂಡಿತ ಮಾಡ್ಕೋಬಹುದು. ನಾನು ಒಂದು ಪ್ಯಾಕೆಟ್ ಈನೋ ಕೂಡ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡಿ. ನಾನು ಸುಮಾರು ಒನ್ ಅವರೇ ನೆನೆ ನೆನೆಯಿತು. ನಾನು ಯಾಕೆ ಸ್ನಾನ ಎಲ್ಲ ಮುಗಿಸ್ಕೊಬಂದು ನಾನು ಇಡ್ಲಿ ಮಾಡೋಣ ಅಂತ ಬರೋದು, ಗುರುವಾರ ಅಲ್ಲ, ನಾನು ಸ್ನಾನ ಮುಗಿಸ್ಕೊಂಬಂದು ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ಈಗ ಕಲಸಿ ಇಟ್ಬಿಟ್ಟಿದ್ದೀನಿ. ಒಂದು ಗಂಟೆ ಮೇಲಾಯಿತು. ಆ ನಂತರ ನಾನು ಕಲಸ್ ಇಡ್ಲಿನ ಬೇಯೋಕ್ಕಿಡೋಣ, ದೇವ್ರ ಮನೆಗೆ ನಮ್ಮ ಮನೆಯವ್ರು ಹೋಗ್ತಾರೆ, ಆ ಸಂದರ್ಭದಲ್ಲಿ ಇಡ್ಲಿನ ಬೇಯಲಿಕ್ಕಿಟ್ಟರೆ ಬಿಸಿ ಬಿಸಿ ಇರುತ್ತೆ ಅಲ್ವ ತಿನ್ನೋದಕ್ಕೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈಗ ಚಪಾತಿ ಲಟ್ಟಿಸ್ತಾ ಇದ್ದೀನಿ ಅಮೋಘ ಬಾಕ್ಸ್ಗೆ ಮತ್ತು ಇಲ್ಲಿ ತಿನ್ನೋದಕ್ಕೆ ಚಪಾತಿನ ಹಾಕ್ಕೊಡ್ತಾ ಇದ್ದೀನಿ. ಚಟ್ನಿ ಜೊತೆ ತಿಂದ್ಬಿಟ್ಟು ಹೋಗ್ತಾನೆ ಅಂತ ಕಾಲೇಜ್ಗೆ. ಚಪಾತಿ ಅಂದರೆ ಅಮೋಘಗೆ ಫೇವ್ರೆಟ್. ನೀವು ಮೂರು ಸಮಯ ಕೊಟ್ಟರು ತಿಂತಾನೆ ಅವನು, ಬೇಜಾರೇ ಪಡ್ಕೊಳ್ಳಲ್ಲ. ಬೆಳಗ್ಗೆ ಕೊಡಿ, ಮಧ್ಯಾಹ್ನ ಕೊಡಿ, ರಾತ್ರಿಯೂ ಕೂಡ ಕೊಡಿ, ಚಪಾತಿ ಅಂದರೆ ಅಷ್ಟು ಫೇವ್ರೇಟ್ ಪಡ್ತಾನೆ ಅವನು, ತುಂಬ ಇಷ್ಟಪಡ್ತಾನೆ. ಡೈಲಿ ಮಾರ್ನಿಂಗ್ ರೊಟೀನ್ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ, ಆಯಿತಾ? ಈಗ ಚಪಾತಿನ ಸುಡ್ತಾಯಿದ್ದೀನಿ. ಇನ್ನು ನನ್ನ ಪ್ರಕಾರ ಇನ್ನೊಂದು ವಾರ ಮಿನಿಮಮ್ ಹತ್ತನೇ ತಾರೀಕು ನಂತರ ಮನೆ ಶಿಫ್ಟಿಂಗ್ ಕಾರ್ಯಕ್ರಮ ಇದೆ. ಯಾವ ಮನೆ ಏನು ಅನ್ನೋದನ್ನು ಶಿಫ್ಟ್ ಮಾಡಿದ್ಮೇಲೆ ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ.
ತಿನ್ನೋದಕ್ಕೆ. ಇಲ್ಲಿ ತಿಂತಾಯಿದ್ರೆ ಆಮೇಲೆ ಬಾಕ್ಸ್ಗೆ ಹಾಕೋಣ ಅಂತ ಹೇಳಿ ನಮ್ಮ ಮನೆಯವ್ರು ಬಂದರು ಪ್ಲೇಟ್ಗೆ ಹಾಕ್ಕೊಂಡು ಹೋಗೋದಕ್ಕೆ. ವಿಡಿಯೋ ಒಂದು ಪಾಯಿಂಟು ಸ್ಪೀಡಾಗಿ ಇಟ್ಟಿದ್ದೀನಿ, ನಿಮ್ಗೆ ಅದಕ್ಕೆ ಹಂಗೆ ಕಾಣಿಸ್ತಾ ಇದೆ. ನಾನಿವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಬಂದು ಇವಾಗ ಇಡ್ಲಿ ಹಿಟ್ಟು ಚೆನ್ನಾಗಿ ಅರಳಿದೆ. ನಾನೀಗ ಈ ಥರ ಕಪ್ಪಲ್ಲೂ ಕೂಡ ಒಂದು ಮೂರು ಇಡ್ಲಿ ಹಾಕೋಣ, ಡಿಫ್ರೆಂಟಾಗಿರಲಿ ಅಂತ ಹೇಳಿ ಅದಕ್ಕೆ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಈ ಕಪ್ಪಲ್ಲಿ ಮಲ್ಲಿಗೆ ಇಡ್ಲಿ ಅಂತ ಬರುತ್ತೆ ನೋಡಿ, ಆ ಶೇಪಲ್ಲಿ ಬರುತ್ತೆ. ಇದರಲ್ಲಿ ಹಾಕಿದ್ರೆ ತುಂಬ ಹಾಕಬೇಡಿ, ನಾನು ತುಂಬ ಹಾಕ್ಬಿಟ್ಟೆ, ಅರಳುಬಿಟ್ಟಿತ್ತು, ಮೇಲೆ ದಪ್ಪ ಆಗಿಬಿಟ್ಟಿತ್ತು. ಒಂದು ಅರ್ಧ ಹಾಕ್ಕೊಳ್ಳಿ. ಈ ಥರ ಬೌಲ್ ಇದ್ದರೆ ಅರ್ಧ ಹಾಕಿ ಕೆಳಗಡೆ ನೀರು ಹಾಕ್ಬಿಟ್ಟು ಕೆಳಗಡೆ ಒಂದು ಇಡ್ಲಿ ಪ್ಲೇಟ್ ಇಟ್ಟಿದ್ದೀನಿ, ಅದ್ರ ಮೇಲೆ ಈ ಕಪ್ಗಳನ್ನ ಇಡ್ತಾಯಿದ್ದೀನಿ. ಮತ್ತೊಂದು ಪ್ಲೇಟಲ್ಲಿ ಮಾಮೂಲಿ ಇಡ್ಲಿ ಪ್ಲೇಟಲ್ಲಿ ಮತ್ತೊಂದು ಪ್ಲೇಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವಿಬ್ಬರೇ, ನಮ್ಮ ಮನೆಯವರು ನಾನಿಬ್ಬರೇ ಅಲ್ಲ, ಅದರಿಂದ ಸಾಕು ಅಂತ ಹೇಳಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ನಾನು ತಿಂಡಿಗೆ ರೆಡಿ ಮಾಡ್ತಾ ಇರುವಂಥದ್ದು. ನಮ್ಮ ಮನೆಯವರು ದೇವ್ರ ಮನೇಲಿದ್ದಾರೆ, ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಅಷ್ಟರಲ್ಲಿ ತಿಂಡಿಗೆಲ್ಲ ರೆಡಿ ಮಾಡಿಬಿಟ್ರೆ ಪೂಜೆ ಎಲ್ಲ ಮಾಡಿ ನಾನು ಕೂಡ ದೀಪಾರಾಧನೆ ಧೂಪಾರಾಧನೆ ಮುಗಿಸಿ ಮಂತ್ರಗಳನ್ನ ಹೇಳಿಬಿಟ್ಟು ನಮ್ಮ ಮನೆಯವರು ನಾನಿಬ್ಬರು ಕೂಡ ತಿಂಡಿ ಜೊತೆಗೆ ತಿನ್ನಬಹುದು ಅಂತ ಹೇಳಿ ಕೆಲಸನ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಾ, ಇಡ್ಲಿ ಚೆನ್ನಾಗಿ ಬೆಂದಿದೆ. ಇವಾಗ ಬನ್ನಿ, ನಮ್ಮ ಮನೆಯವರು ಪೂಜೆ ಎಲ್ಲ ಮುಗಿಸ್ತಾ ಇದ್ದಾರೆ. ನಾನು ರಂಗೋಲಿಗಳು ಹಾಕ್ಕೊಡ್ಬೇಕು. ಈಗ ಹೋಗಿ ರಂಗೋಲಿ ಎಲ್ಲ ಹಾಕ್ಕೊಟ್ಬಿಡ್ತೀನಿ. ಫಸ್ಟು ಗುರುರಾಯರ ದರ್ಶನ ಮಾಡ್ಕೊಳ್ಳಿ, ಶ್ರೀ ಹರಿಯ ದರ್ಶನ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ನಾನು ಯಾವಾಗಲೂ ಕೂಡ ತುಂಬ ಸರಳವಾಗೇ ನಾನು ಪೂಜೆಗಳನ್ನ ಮಾಡ್ಕೊಳ್ಳೋದು. ತುಂಬ ಆಡಂಬರ ಅಂತೂ ಖಂಡಿತ ಮಾಡಲ್ಲ. ಆದರೂ ನನ್ನ ರಾಯರು ನನಗೆ ಎಂತೆಂಥ ಅನುಗ್ರಹಗಳು ಮಾಡ್ತಾರೆ ಅಂದರೆ ನಿಜವಾಗ್ಲೂ ನಿಜವಾಗ್ಲೂ ಇವತ್ತು ನಾನು ಏನೇ ಬೆಳೆದ್ರೂ ಕೂಡ, ನಾನು ಯಾವ ಮಟ್ಟದಲ್ಲಿದ್ದರೂ ಕೂಡ ಅದು ನನ್ನ ರಾಯರ ಹೆಸರಿನಲ್ಲಿ ಮಾತ್ರ. ನನ್ನ ರಾಯರು ನನಗೆ ಅನುಗ್ರಹ ಮಾಡ್ತಾ ಇರೋ ರೀತಿ ತುಂಬಾ ಮಹಿಮೆ ಅಂತ ಹೇಳ್ಕೋಬಹುದು ಸ್ನೇಹಿತರೆ. ನಮ್ಮ ದೇವ್ರ ಮನೆ ನೀವು ಯಾವಾಗಲೂ ನೋಡ್ತೀರಾ, ನಾನು ಇಷ್ಟೇ ಸಿಂಪಲ್ಲಾಗಿ ಮಾಡ್ತೀನಿ, ಇಷ್ಟೇ ಸರಳವಾಗಿ ಮಾಡ್ತೀನಿ. ನಾನು ಆಡಂಬರಕ್ಕೆ ತುಂಬ ಬೆಲೆ ಕೊಡೋದಿಲ್ಲ. ನಾನು ಅಲಂಕಾರ ಮಾಡ್ಕೊಳ್ತೀನಿ ಅಂತ ನೀವು ಅಂತೀರಾ, ನಾನು ನೋಡಿ ಇಷ್ಟೇ. ಹಬ್ಬ ಹರಿದಿನಗಳಲ್ಲಿ ಖಂಡಿತ ನಾನು ಕೂಡ ಅಲಂಕಾರಿಕವಾಗೇ ನಾನು ಮಾಡ್ತೀನಿ. ಇನ್ನು ಪ್ರತಿ ಗುರುವಾರ ಆಗಲಿ, ನಮ್ಮ ಮನೆ ದೇವ್ರ ವಾರ ಆಗಲಿ, ನಾನು ಸರಳವಾಗಿ ನಾನು ಅಲಂಕಾರ ನಮ್ಮ ಮನೆಯವರೇ ಮಾಡೋದು, ನನಗಿಂತ ನಮ್ಮ ಮನೆಯವರೇ ಮಾಡೋದು. ಇವತ್ತಿನ ಪೂಜೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ. ಖಂಡಿತ ಭಗವಂತನಿಗೆ ಭಕ್ತಿ ಮುಖ್ಯ ಅಂತ ನನ್ನ ಒಂದು ನಂಬಿಕೆ. ಭಕ್ತಿಯುತವಾಗಿ ನೀವು ಮಾಡಿ ನೋಡಿ. ಒಂದು ದಾನ ಧರ್ಮನ ನಿಮ್ಮಲ್ಲಿ ಮೈ ರೂಢಿಸ್ಕೊಂಡ್ರೆ ಅದಕ್ಕಿಂತ ವ್ರತಗಳು, ಅದಕ್ಕಿಂತ ಅಲಂಕಾರ ಆಡಂಬರ ಬೇಡ ಅಂತ ನನ್ನ ಅಭಿಪ್ರಾಯ. ನೀವೇನಂತೀರಾ? ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಒಂದೇ ತುಳಸಿ ದಳ, ಒಂದು ಸವಂತಿಗೆ ಹೂವು, ರಾಯರು ಎಷ್ಟು ಚೆಂದ ಕಾಣಿಸ್ತಾ ಇದ್ದಾರೆ. ನಿಮ್ಮನ್ನೇ ದಿಟ್ಟಿಸಿ ರಾಯರು ನೋಡ್ತಾ ಇದ್ದಾರೆ ಅನಿಸ್ತಾ ಇದೆಯಲ್ವಾ?
ರಾಯರ ಅನುಗ್ರಹ ಮಾಡಲಿ. ಈಗ ಇಡ್ಲಿ ಎಲ್ಲ ಆಗಿದೆ, ಪೂಜೆ ಎಲ್ಲ ಮುಗಿಸಿ ಮಂತ್ರ ಎಲ್ಲ ಹೇಳ್ಕೊಂಡು ನಮ್ಮ ಮನೆಯವರು ನಾನಿಬ್ಬರು ಕೂಡ ಈಗ ತಿಂಡಿ ತಿನ್ನೋಣ ಅಂತ ಹೇಳಿ ಪ್ಲೇಟ್ಗೆ ಹಾಕೋಣ ಅಂತ ಹೇಳಿ ಬಂದೆ. ನೋಡ್ತಾ ಇದ್ದೀರಾ, ಬೌಲಲ್ಲೂ ಕೂಡ ಪುಟ್ಟ ಪುಟ್ಟ ಕಪ್ಪಲ್ಲೂ ಕೂಡ ಇಡ್ಲಿ ಚೆನ್ನಾಗಿ ಬಂದಿದೆ. ಈಗ ಅದನ್ನು ಸ್ವಲ್ಪ ಚಾಕುನಲ್ಲಿ ನಾನು ಅದನ್ನು ತಗೊಳ್ತೀನಿ. ಎಲ್ಲೂ ಅಂಟ್ಕೊಂಡಿರಲ್ಲ, ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಆರೋದಕ್ಕೆ ಬಿಡಬೇಕು. ಇಡ್ಲಿ ಬೆಂದಿರೋದನ್ನ ತೆಗೆದು ಕೆಳಗಡೆ ಇಡ್ತೀರಲ್ಲ, ಒಂದು ಐದು ನಿಮಿಷ ಆರ್ಲಿಕ್ಕೆ ಬಿಡಿ ಸಾಕು, ಜಾಸ್ತಿ ಹೊತ್ತೇನು ಬಿಡೋದು ಬೇಡ. ಕಡಲೆಪುರಿ ಇಡ್ಲಿ ಹೇಗೆ ಬಂತು ಅಂತ, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ, ಹೇಗಿತ್ತು ಅಂತ ನಾನು ತಿಳಿಸ್ತೀನಿ. ತುಂಬಾ ಚೆನ್ನಾಗಿತ್ತು. ತೆಂಗಿನಕಾಯಿ ಚಟ್ನಿ ಜೊತೆಗೆ ಇಡ್ಲಿ ಸೂಪರಾಗಿತ್ತು. ನನಗೆ ಫೇವ್ರೇಟು ಅಂತ ಕೂಡ ಅನ್ನಿಸ್ತು. ನೋಡ್ತಾ ಇದ್ದೀರಾ, ಇಡ್ಲಿ ನೋಡಲಿಕ್ಕೆ ಹೆಂಗೆ ಕಾಣಿಸ್ತಾ ಇದೆ ತಿಳಿಸಿ. ತುಂಬ ಸ್ಮೂತಲ್ಲಿ ಮಲ್ಲಿಗೆ ಇಡ್ಲಿ ಥರನೇ ಕೂಡ ಬಂದಿತ್ತು. ದಿಢೀರ್ ಇಡ್ಲಿ ಅಂತ ಅನಿಸೋದೇ ಇಲ್ಲ, ಅಷ್ಟು ಟೇಸ್ಟ್ ನನಗೆ ಇಷ್ಟ ಆಯಿತು. ಈಗ ಮತ್ತೊಂದು ಪ್ಲೇಟಲ್ಲಿ ಮಾಮೂಲಿ ಇಡ್ಲಿ ಪ್ಲೇಟಲ್ಲಿ ಬಿಟ್ಟಿದ್ನಲ್ಲ, ಅದು ಕೂಡ ತೆಗೀತಾ ಇದ್ದೀನಿ. ನೋಡಿ ಹೆಂಗೆ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಬಂದಿತ್ತು. ಕಡಲೆಪುರಿಲಿ ನಾವು ಇಡ್ಲಿ ಮಾಡಿದ್ದೀವಿ ಅನಿಸೋದೇ ಇಲ್ಲ, ಅಷ್ಟು ಟೇಸ್ಟ್ ಕೂಡ ಕೊಡ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮಾಡ್ಕೊಳ್ಳಿ, ತಿನ್ನಿ. ಯಾವಾಗಲೂ ಅಕ್ಕಿ ನೆನೆಸ್ತೀವಿ, ಅಕ್ಕಿ ರುಬ್ಬಿ ಮಾಡ್ತೀವಲ್ವ, ಈ ಥರ ಒಂದು ತಿಂಗಳಲ್ಲಿ ಒಂದು ಸಲನಾದರೂ ಮಾಡ್ಕೊಂಡು ತಿನ್ನಿ, ಮನೆಯವರೆಲ್ರಿಗೂ ಇಷ್ಟ ಆಗುತ್ತೆ. ಚಟ್ನಿ ಜೊತೆಗೆ ಬೇಕು ಅಂದರೆ ಸಾಂಬಾರು ಕೂಡ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬಾಂಬೆ ಸಾಗು ಥರ ಬರುತ್ತೆ ನೋಡಿ, ಆಲೂಗೆಡ್ಡೆ ಸಾಗು, ಅದ್ರ ಜೊತೆಗೂ ಅದನ್ನು ಕೂಡ ಈ ಇಡ್ಲಿ ಜೊತೆ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಚಟ್ನಿ, ಬಾಂಬೆ ಸಾಗು ಇವೆರಡೂ ಕೂಡ ಇಡ್ಲಿಗೆ ಒಳ್ಳೆ ರುಚಿ ತಂದುಕೊಡುತ್ತೆ ಅಂತ ಹೇಳಬಹುದು. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆಯಲ್ವಾ, ತುಂಬಾ ಸ್ಮೂತಲ್ಲೂ ಕೂಡ ಬಂದಿದೆ ಇಡ್ಲಿ. ನಮ್ಮ ಮನೆಯವ್ರಿಗೆ ಬಡಿಸ್ಕೊಟ್ಟು ನಾನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನು ತಪ್ಪದೇನೆ ತಿಳಿಸಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ನನ್ನ ಡೈಲಿ ವ್ಲಾಗೊಂದಿಗೆ, ನನ್ನ ಡೈಲಿ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ thank you, thanks ಹೇಳ್ತಾ ಮತ್ತೆ ಬರ್ತೀನಿ. ಬನ್ನಿ ತಿಂಡಿ ಮಾಡೋಣ ಅಂತ ಕರೀತಾ ನಿಮ್ಮನ್ನೆಲ್ಲರೂ ಕೂಡ ಕಡಲೆಪುರಿ ಇಡ್ಲಿ ಒಳ್ಳೆ ರುಚಿ ತಂದಿದೆ ಅಂತ ಹೇಳ್ಬೋದು. ಬರಲಾ, ಬಾಯ್, ಟೇಕ್ ಕೇರ್.